ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ನಾಟಕದ ಒಂದು ಹಾಂಟೆಡ್ ಹೈವೇಯಲ್ಲಿ ಮಧ್ಯರಾತ್ರಿ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಇರೋ ಹೈವೇಗಳಿಗೂ ಮತ್ತು ಆಗಿನ ಕಾಲದ ಹೈವೇಗಳಿಗೂ ಅಜಗಜಾಂತರವಾದ ವ್ಯತ್ಯಾಸ ಇದೆ ಅಂತಲೇ ಹೇಳಬಹುದು. ಯಾಕಂದರೆ ಈಗಿನ ಕಾಲದ ಹೈವೇಗಳು ತುಂಬ ಮಾಡರ್ನೈಸ್ ಆಗಿದ್ದಾವೆ. ಆದರೆ ಆಗಿನ ಕಾಲದಲ್ಲಿ ಇದ್ದ ಹೈವೇಗಳು ಹೆಸರಿಗೆ ಮಾತ್ರ ಹೈವೇಗಳಷ್ಟೇ. ಬೀದಿ ದೀಪಗಳು ಇರಲಿಲ್ಲ, ರಸ್ತೆಗಳು ಅಗಲವಾಗಿರಲಿಲ್ಲ, ರಸ್ತೆಯ ಅಕ್ಕಪಕ್ಕ ಸೇಫ್ಟಿ ರೈಲ್ಸ್ಗಳನ್ನು ಹಾಕಿರ್ತಾ ಇರಲಿಲ್ಲ. ಆದರೂ ಆಗಿನ ಕಾಲದಲ್ಲೇ ಹೈವೇಗಳಲ್ಲಿ ವಾಹನಗಳ ಓಡಾಟ ಕಡಿಮೆ ಇರಲಿಲ್ಲ. ಆದರೆ ಕೆಲವೊಂದು ಹೈವೇಗಳಲ್ಲಿ ಮಾತ್ರ ಕತ್ತಲಾಗಿ ವಾಹನಗಳ ಸಂಚಾರ ಕಡಿಮೆ ಆಗ್ತಾ ಇದ್ದಂತೆ ಆ ಹೈವೇ ಒಂದು ಹಾಂಟೆಡ್ ಹೈವೇಯಾಗಿ ಬದಲಾಗ್ತಾ ಇತ್ತು. ಇನ್ನು ಗೊತ್ತಿಲ್ಲದೆ ಆ ರಸ್ತೆಯಲ್ಲಿ ರಾತ್ರಿ ಹೊತ್ತು ಯಾರಾದರೂ ಓಡಾಡಿದ್ರೆ ಅವ್ರಿಗೆ ಕೊಡಬಾರದೇ ಇರೋ ಕಾಟಗಳನ್ನು ಕೊಡ್ತಾ ಇದ್ವು. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಅಂಥದ್ದೇ ಒಂದು ಹಾಂಟೆಡ್ ಹೈವೇಯಲ್ಲಿ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಕರ್ನಾಟಕದ ಆ ಒಂದು ಹಾಂಟೆಡ್ ಹೈವೇಯಲ್ಲಿ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ವ್ಯಕ್ತಿಯ ಹೆಸರು ಶಿವ. ಇಷ್ಟಕ್ಕೂ ಶಿವ ಅಂಥ ಒಂದು ಭಯಂಕರವಾದ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ಹೈವೇ ಬೇರೆ ಯಾವುದು ಅಲ್ಲ, ಅದೇ ಬೆಂಗಳೂರು ಟು ರಾಯಚೂರು ಹೈವೇ. ಈಗ ಈ ಹೈವೇ ಕಾಲಕ್ಕೆ ತಕ್ಕಂತೆ ಮಾಡರ್ನೈಸ್ ಆಗಿದೆ. ಆದರೆ ಒಂದು ಕಾಲದಲ್ಲಿ ಎನ್ ಎಚ್ ಫೋರ್ ಹೈವೇಯ ನಂತರ ಕರ್ನಾಟಕದ ಮೋಸ್ಟ್ ಹಾಂಟೆಡ್ ಹೈವೇಯಾಗಿ ಕರೆಸಿಕೊಳ್ತಾ ಇದ್ದದ್ದು ಇದೇ ಬೆಂಗಳೂರು ಟು ರಾಯಚೂರು ಹೈವೇ. ಆವತ್ತು ರಾತ್ರಿ ಆ ಹೈವೇಯಲ್ಲಿ ಪ್ರಯಾಣ ಮಾಡಿದ ಶಿವ ಅವರಿಗೆ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಕೇಳಿದ್ರೆ ಖಂಡಿತ ನೀವು ಈ ಹೈವೇ ಇಷ್ಟೊಂದು ಹಾಂಟೆಡ್ ಆಗಿತ್ತಾ ಅಂತಾನೆ ಅನಿಸುತ್ತೆ. ಅಷ್ಟೇ ಅಲ್ಲ, ಅವತ್ತು ರಾತ್ರಿ ಶಿವ ಸ್ವಲ್ಪ ಎಡವಿದ್ರೂ ಕೂಡ ಅದೇ ಹೈವೇಗೆ ಬಲಿಯಾಗೋಗ್ತಾ ಇದ್ರು. ಇಷ್ಟಕ್ಕೂ ಏನಾಯಿತು ಅಂದರೆ, ಶಿವ ಅವರ ಸ್ವಂತ ಊರು ಗೌರಿಬಿದನೂರಿನ ಬಳಿ ಒಂದು ಸಣ್ಣ ಗ್ರಾಮ.
ಆದರೆ ಅವರು ಬೆಂಗಳೂರಿನಲ್ಲಿ ಸೆಟಲ್ ಆಗಿರ್ತಾರೆ. ಇನ್ನು ಶಿವ ಅವರ ಮನೆಯಲ್ಲಿ ಟೋಟಲ್ ಆಗಿ ಐದು ಜನ ಇರ್ತಾರೆ. ಅಂದರೆ ಅವರ ತಂದೆ ತಾಯಿ, ಇಬ್ಬರು ಅಕ್ಕಂದ್ರು ಮತ್ತೆ ಶಿವ, ಈ ರೀತಿ ಟೋಟಲ್ ಆಗಿ ಐದು ಜನ ಇರ್ತಾರೆ. ಇನ್ನು ಶಿವ ಅವರ ತಂದೆ ಕರ್ನಾಟಕ ಆಹಾರ ನಿಗಮದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆದ್ದರಿಂದ ಶಿವ ಅವರ ತಂದೆಗೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಟ್ರಾನ್ಸ್ಫರ್ ಆಗ್ತಾನೆ ಇತ್ತು. ಆದರೆ ಅವರ ತಂದೆಗೆ ಈ ರೀತಿ ಟ್ರಾನ್ಸ್ಫರ್ ಆದಾಗೆಲ್ಲ ಅವರೊಬ್ಬರು ಮಾತ್ರ ಹೋಗ್ತಾ ಇದ್ರು. ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಅವರೆಲ್ಲ ಬೆಂಗಳೂರಿನಲ್ಲೇ ಇರ್ತಾ ಇದ್ರು. ಯಾಕಂದ್ರೆ ಮಕ್ಕಳ ಎಜುಕೇಷನ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಆದರೆ ಎರಡು ಸಾವಿರದ ಮೂರರಲ್ಲಿ ಶಿವ ಅವರ ತಂದೆಗೆ ರಾಯಚೂರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಇದಕ್ಕೂ ಮುಂಚೆ ಎಲ್ಲ ಅವರ ತಂದೆಗೆ ಟ್ರಾನ್ಸ್ಫರ್ ಆದರೆ ಮೂರು ತಿಂಗಳು, ಆರು ತಿಂಗಳು ಈ ರೀತಿ ಟ್ರಾನ್ಸ್ಫರ್ ಆಗ್ತಾ ಇತ್ತು. ಆದರೆ ಈ ಬಾರಿ ಶಿವ ಅವರ ತಂದೆಗೆ ಏಕದಮ್ ಒಂದೇ ಸಾರಿ ಮೂರು ವರ್ಷಗಳ ಕಾಲ ರಾಯಚೂರಿಗೆ ಟ್ರಾನ್ಸ್ಫರ್ ಆಗಿತ್ತು. ಈ ರೀತಿ ಇರುವಾಗ ಶಿವ ಅವರ ತಂದೆ ಫ್ಯಾಮಿಲಿನ ಕೂಡ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಆಗ್ತಾರೆ. ಯಾಕಂದ್ರೆ ಮೂರು ವರ್ಷಗಳ ಕಾಲ ಒಬ್ಬನೇ ಇರೋದು ಕಷ್ಟ ಆಗುತ್ತೆ ಅಂತ. ಈ ರೀತಿ ಕೊನೆಗೂ ಶಿವ ಅವರ ಫ್ಯಾಮಿಲಿ ಪೂರ್ತಿ ರಾಯಚೂರಿಗೆ ಹೊರಡೋ ದಿನ ಬಂದೇ ಬಿಡುತ್ತೆ. ಅವತ್ತು ಶಿವ ಮತ್ತೆ ಅವರ ಇಬ್ಬರು ಅಕ್ಕಂದಿರು ಸಂಜೆ ಸುಮಾರು ನಾಲ್ಕು ಗಂಟೆಗೆ ಕೆಲವೊಂದು ಐಟಮ್ಸ್ಗಳನ್ನು ತಗೊಳ್ಳೋದಕ್ಕೆ ಅಂತ ಮಾರ್ಕೆಟ್ಗೆ ಹೋಗ್ತಾರೆ. ಈ ಕಡೆ ಶಿವ ಅವರ ತಂದೆ ತಾಯಿ ಮನೆಯಲ್ಲಿ ಎಲ್ಲ ಐಟಮ್ಸ್ಗಳನ್ನು ಪ್ಯಾಕ್ ಮಾಡಿ ರೆಡಿಯಾಗಿಟ್ಟು ಟ್ರಕ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಕೊನೆಗೆ ಸಂಜೆ ಸುಮಾರು ಏಳುವರೆಗೆ ಶಿವ ಮತ್ತೆ ಅವರ ಇಬ್ಬರು ಅಕ್ಕಂದಿರು ಮಾರ್ಕೆಟ್ನಿಂದ ಮನೆಗೆ ವಾಪಸ್ ಬರ್ತಾರೆ. ಮನೆಗೆ ಬರುವಷ್ಟರಲ್ಲೇ ಮನೆ ಮುಂದೆ ಟ್ರಕ್ ನಿಂತಿರುತ್ತೆ. ಎಲ್ಲ ಐಟಮ್ಸ್ಗಳನ್ನು ಲೋಡ್ ಮಾಡಿ ಟಾರ್ಪಲ್ ಕಟ್ತಾ ಇರ್ತಾರೆ. ಆಗ ಮನೆಗೆ ಲೇಟಾಗಿ ಬಂದ ಮಕ್ಕಳನ್ನ ನೋಡಿ ಅವರ ತಾಯಿ, ಯಾಕ್ರೋ ಯಾಕೆ ಲೇಟಾಗಿದ್ದು, ಇಷ್ಟು ಲೇಟಾಗಿ ಬಂದರೆ ಹೇಗೆ ಆ ಅಂತ ಹೇಳ್ತಾರೆ. ಅದಕ್ಕೆ ಅವರು, ಇಲ್ಲ ಅಮ್ಮ, ಮಾರ್ಕೆಟ್ನಲ್ಲಿ ಇಲ್ಲಿ ಸ್ವಲ್ಪ ಲೇಟ್ ಆಯಿತು, ಬೇಗ ರೆಡಿಯಾಗಿ ಐದು ನಿಮಿಷದಲ್ಲಿ ಬಂದ್ಬಿಡ್ತೀವಿ ಅಂತ ಹೇಳಿ ಒಳಗೆ ಹೋಗ್ತಾರೆ. ಈ ಕಡೆ ಶಿವ ಅವರ ತಂದೆ ಆ ಟ್ರಕ್ ಡ್ರೈವರ್ಗೆ ಅಡ್ರೆಸ್ ಬರ್ಕೊಡ್ತಾರೆ. ಆಗ ಆ ಟ್ರಕ್ ಡ್ರೈವರ್, ಸರ್ ನೀವು ಅಡ್ರೆಸ್ ಏನೋ ಬರ್ಕೊಡ್ತೀರಾ, ಆದರೆ ಕತ್ಲಲ್ಲಿ ಕನ್ಫ್ಯೂಷನ್ ಆಗೇ ಆಗುತ್ತೆ, ಅದಕ್ಕೆ ಒಂದು ಕೆಲಸ ಮಾಡಿ ಸರ್, ನೀವು ಯಾರಾದರೂ ಒಬ್ಬರು ನಮ್ಮ ಜೊತೇಲಿ ಬಂದುಬಿಡಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮನೆಯ ಒಳಗಿಂದ ಶಿವ ಮತ್ತೆ ಅವರ ಇಬ್ಬರು ಅಕ್ಕಂದಿರು ರೆಡಿಯಾಗಿ ಆಚೆ ಬರ್ತಾರೆ. ಆಗ ಶಿವ ಅವರ ತಂದೆ, love Shiva, truck driver route ತೋರ್ಸೋದಕ್ಕೆ ಯಾರಾದರೂ ನಮ್ಮ ಜೊತೆ ಬನ್ನಿ ಅಂತ ಕರೀತಾ ಇದ್ದಾರೆ, ಅದಕ್ಕೆ ಒಂದು ಕೆಲಸ ಮಾಡು, ನೀನು ನಿಮ್ಮಮ್ಮ ಮತ್ತು ನಿಮ್ಮ ಚಿಕ್ಕಕ್ಕ ಕಾರ್ನಲ್ಲಿ ಬನ್ನಿ ಅಂತ ಹೇಳಿ ಟ್ರಕ್ನಲ್ಲಿ ಶಿವ ಅವರ ತಂದೆ ಮತ್ತೆ ಅವರ ದೊಡ್ಡಕ್ಕ ಹೋಗ್ತಾರೆ. ಇವರು ಕಾರ್ ಡಿಕ್ಕಿ ಒಳಗೆ ಲಗ್ಗೇಜ್ ಎಲ್ಲ ತುಂಬಿಸಿ ಮನೆಯಿಂದ ಹೊರಡೋ ಅಷ್ಟರಲ್ಲೇ ಎಂಟು ಮುಕ್ಕಾಲಾಗಿರುತ್ತೆ. ಆದರೆ ಅಷ್ಟರಲ್ಲೇ ಶಿವ ಅವರ ತಂದೆ ಮತ್ತೆ ಅವರ ದೊಡ್ಡಕ್ಕ ಟ್ರಕ್ನಲ್ಲಿ ಮನೆಯಿಂದ ಹೊರಟ್ಬಿಟ್ಟಿರ್ತಾರೆ. ಈ ರೀತಿ ಅವತ್ತು ರಾತ್ರಿ ಶಿವ ಅವರ ತಾಯಿ ಮತ್ತೆ ಅವರ ಚಿಕ್ಕಕ್ಕ ಕಾರ್ನಲ್ಲೇ ರಾಯಚೂರಿಗೆ ಪ್ರಯಾಣ ಮಾಡ್ತಾ ಇರ್ತಾರೆ. ಹೋಗುವಾಗ ದಾರಿ ಮಧ್ಯೆ ಒಂದು ಹೋಟೆಲ್ನಲ್ಲಿ ಊಟ ಮಾಡಿ ಅವರ ಜರ್ನಿಯನ್ನ ಕಂಟಿನ್ಯೂ ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ಟೈಮ್ ರಾತ್ರಿ ಹತ್ತೂವರೆ ಆಗಿರುತ್ತೆ. ಈ ರೀತಿ ಅವರು ಬೆಂಗಳೂರು ಟು ರಾಯಚೂರು ಹೈವೇಯಲ್ಲೇ ಹೋಗ್ತಾ ಇರ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ಆಗಿನ ಕಾಲದಲ್ಲಿ ಹೈವೇಗಳು ಅಷ್ಟು ಇಂಪ್ರೂವ್ ಆಗಿರಲಿಲ್ಲ. ಅಷ್ಟೊತ್ತಿಗಾಗಲೇ ಆ ಹೈವೇಯಲ್ಲಿ ವಾಹನಗಳ ಸಂಚಾರ ಕೂಡ ಸ್ಟಾಪ್ ಆಗೋಗಿತ್ತು. ಇವರು ಹೋಗ್ತಾ ಇದ್ದ ರಸ್ತೆ ಯಾವುದೋ ಒಂದು ಕಾಡು ರಸ್ತೆಯ ಹಾಗಿತ್ತು. ಯಾಕಂದರೆ ಆ ಕಡೆ ಈ ಕಡೆ ಎಲ್ಲ ಗಿಡ ಮರಗಳೇ ಕಾಣ್ತಾ ಇತ್ತು. ಈ ರೀತಿ ಅವರ ಪ್ರಯಾಣ ನಾರ್ಮಲ್ ಆಗಿ ನಡೀತಾ ಇರುತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಕಾರ್ ಡ್ರೈವ್ ಮಾಡ್ತಾ ಇದ್ದ ಶಿವಾಗೆ ಒಂದು ವಿಚಿತ್ರವಾದ ದೃಶ್ಯ ಕಾಣಿಸುತ್ತೆ. ಅದೇನಂದ್ರೆ, ರಸ್ತೆ ಮಧ್ಯೆ ಯಾರೋ ಒಬ್ಳು ಹೆಂಗಸು ಕೈ ಅಡ್ಡ ಇಟ್ಟು ಲಿಫ್ಟ್ ಕೇಳ್ತಾ ಇರೋ ಥರ ಕಾಣಿಸುತ್ತೆ. ಅದನ್ನ ನೋಡಿ ಶಿವ ಅವರ ತಾಯಿಯ ಜೊತೆ, ಅಮ್ಮ ನೋಡಲ್ಲಿ ಇಷ್ಟು ಕತ್ತಲಾಗಿದೆ, ಆಲ್ಮೋಸ್ಟ್ ಹನ್ನೆರಡು ಗಂಟೆ ಬೇರೆ ಆಗ್ತಾ ಬಂತು, ಆದರೂ ಈ ರೋಡಲ್ಲಿ ಗಾಡಿಗಳು ಕಾಣಿಸ್ಲಿಲ್ಲ ಅಂದ್ರು ಮನುಷ್ಯರು ಕಾಣಿಸ್ತಾ ಇದ್ದಾರಲ್ವಮ್ಮ, ಅಲ್ಲಿ ನೋಡು ಆ ಹೆಂಗಸು ಲಿಫ್ಟ್ ಕೇಳ್ತಾ ಇರೋದು ಅಂತ ಹೇಳಿ ಆ ಹೆಂಗಸನ್ನ ಅವರ ತಾಯಿಗೆ ತೋರಿಸ್ತಾನೆ. ಅದನ್ನ ನೋಡಿ ಅವರ ತಾಯಿ ಶಿವ ಜೊತೆ, ನೋಡು ಶಿವು, ಯಾವುದೇ ಕಾರಣಕ್ಕೂ ಕಾರ್ ನಿಲ್ಲಿಸ್ಬೇಡ, ಹೊರಟೋಗು, ಈ ರಸ್ತೆ ನೋಡಿದ್ರೆ ಒಳ್ಳೆ ಕಾಡ್ ರಸ್ತೆ ಇದ್ದಂಗಿದೆ, ನೀನು ನಿಲ್ಲಿಸ್ಲೇಬೇಡ, ಹೊರಟೋಗು ಅಂತ ಹೇಳ್ತಾರೆ. ಅದಕ್ಕೆ ಶಿವು ಸರಿ ಆಯ್ತಮ್ಮ ಅಂತ ಹೇಳಿ ಕಾರ್ನ ಆ ಹೆಂಗಸಿನ ಬಳಿ ನಿಲ್ಲಿಸದೆ ಮುಂದಕ್ಕೆ ಹೋಗ್ಬಿಡ್ತಾನೆ. ಹೀಗೆ ಕೆಲವು ಕಿಲೋಮೀಟರ್ಗಳು ಮುಂದೆ ಹೋದ್ಮೇಲೆ ಶಿವುಗೆ ಮತ್ತೆ ಅದೇ ಹೆಂಗಸು ಒಂದಷ್ಟು ದೂರದಲ್ಲಿ ಕಾರ್ಗೆ ಕೈ ಅಡ್ಡ ಇಟ್ಟು ಲಿಫ್ಟ್ ಕೇಳ್ತಾ ಇರೋ ಥರ ಕಾಣಿಸುತ್ತೆ. ಆಗ ಶಿವು ಮತ್ತೆ ಆ ಹೆಂಗಸನ್ನ ಅವರ ತಾಯಿಗೆ ತೋರಿಸ್ತಾನೆ. ಆಗ ಅವರ ತಾಯಿ, ನಾನು ಹೇಳ್ದೆ ತಾನೆ ನಿಲ್ಲಿಸ್ಬೇಡ ಅಂತ, ಒಳ್ಳೇದಾಯ್ತು ಸದ್ಯ. ಆದ್ರೆ ಆ ಹೆಂಗಸನ್ನ ನಾವು ಎಲ್ಲೋ ಹಿಂದೆ ನೋಡಿದ್ದು, ಅಷ್ಟು ಬೇಗ, ಅದರಲ್ಲೂ ನಮ್ಮ ಕಾರ್ಗಿಂತ ಮುಂಚೆನೆ ಇಲ್ಲಿಗೆ ಹೆಂಗ್ ಬಂದ್ಲು ಅಂತ ಹೇಳ್ತಾರೆ. ಆಗ ಶಿವು, ಹೌದಮ್ಮ, ನೀನು ಹೇಳ್ತಾ ಇರೋದು ಕೂಡ ಸರಿನೇ ಅಂತ ಹೇಳಿ ಗಾಡಿಯನ್ನ ನಿಲ್ಲಿಸದೆ ಮುಂದಕ್ಕೆ ಹೊರಟೋಗ್ತಾನೆ. ಈ ರೀತಿ ಅವ್ರಿಗೆ ಸ್ವಲ್ಪ ಸಮಯದವರೆಗೂ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಅವರ ಕಣ್ಣಿಗೆ ಏನೂ ಕೂಡ ಕಾಣಿಸೋದಿಲ್ಲ. ಆದರೆ ಸಡನ್ನಾಗಿ ಶಿವು ಡ್ರೈವ್ ಮಾಡ್ತಾ ಇದ್ದ ಕಾರ್ ನಿಯಂತ್ರಣ ತಪ್ಪುತ್ತೆ. ತಕ್ಷಣ ಶಿವು ಕಾರ್ನ ಕಂಟ್ರೋಲ್ ಮಾಡಿ ಸ್ಪೀಡ್ ಕಡಿಮೆ ಮಾಡಿ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ ಕೆಳಗಿಳಿದು ಏನಾಗಿದೆ ಅಂತ ನೋಡ್ತಾನೆ. ಅಲ್ಲಿ ನೋಡಿದ್ರೆ ಅವರ ಕಾರ್ ಟೈಯರ್ ಪಂಚರ್ ಆಗೋಗಿತ್ತು. ಕಾರ್ ಒಳಗಿಂದ ಅವರ ತಾಯಿ, ಶಿವು ಯಾಕೋ ಏನಾಯ್ತು ಅಂತ ಕೇಳ್ತಾರೆ. ಅದಕ್ಕೆ ಶಿವು, ಏನಿಲ್ಲಮ್ಮ, ಭಯ ಪಡಬೇಡ, ಪಂಚರ್ ಆಗಿದೆ ಅಷ್ಟೇ, ನೀವು ಒಳಗೆ ಕೂತ್ಕೊಳ್ಳಿ, ಐದು ನಿಮಿಷದಲ್ಲಿ ಟೈರ್ ಚೇಂಜ್ ಮಾಡ್ತೀನಿ ಅಂತ ಹೇಳಿ ಕಾರ್ ಡಿಕ್ಕಿಯನ್ನು ಓಪನ್ ಮಾಡಿ ಸ್ಟೆಪ್ನಿಯನ್ನು ತಗೋತಾನೆ. ಹೀಗೆ ಶಿವು ಕಾರ್ ಟೈರ್ನ ಚೇಂಜ್ ಮಾಡ್ತಾ ಇರುವಾಗ ಅವನ ಕಿವಿಗೆ ಒಂದು ಶಬ್ದ ಕೇಳಿಸುತ್ತೆ. ಇನ್ನು ಆ ಶಬ್ದ ಯಾವ ರೀತಿ ಇತ್ತು ಅಂದರೆ, ಯಾರೋ ಒಬ್ರು ಒಣಗೋಗಿರೋ ಎಲೆಗಳ ಮೇಲೆ ನಡ್ಕೊಂಡು ಬರ್ತಾ ಇರೋ ಥರ ಶಬ್ದ ಕೇಳಿಸುತ್ತೆ. ಆಗ ಶಿವು ಹಿಂದೆ ತಿರುಗಿ ನೋಡ್ತಾನೆ. ಆದರೆ ಅವನ ಹಿಂದೆ ಯಾರಂದ್ರೆ ಯಾರೂ ಇರಲಿಲ್ಲ, ಬರೀ ಗಿಡ ಮರಗಳೇ ಕಾಣ್ತಾ ಇತ್ತು. ಮತ್ತೆ ಸ್ವಲ್ಪ ಹೊತ್ತಾದ ಮೇಲೆ ಶಿವುಗೆ ಮತ್ತೆ ಅದೇ ರೀತಿ ಶಬ್ದ ಕೇಳಿಸುತ್ತೆ. ತಕ್ಷಣ ಶಿವು ಹಿಂದೆ ತಿರುಗಿ ನೋಡ್ತಾನೆ. ಆದರೆ ಸಡನ್ನಾಗಿ ನೋಡಿದ್ದಕ್ಕೆ ಶಿವು ಕಣ್ಣಿಗೆ ಯಾರೂ ಕಾಣಿಸೋದಿಲ್ಲ. ಆದರೆ ಶಿವು ಆ ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ಸ್ವಲ್ಪ ಸೂಕ್ಷ್ಮವಾಗಿ ಕಣ್ಣನ್ನು ಅಗಲಿಸಿ ಆ ಮರಗಳ ಕಡೆಗೆ ನೋಡ್ತಾನೆ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಶಿವು ದಂಗಾಗಿ ಹೋಗ್ತಾನೆ. ಯಾಕಂದ್ರೆ ಯಾರೋ ಒಬ್ಬ ವ್ಯಕ್ತಿ ಆ ಮರಗಳ ಹಿಂದೆ ನಿಂತ್ಕೊಂಡು ಇವರನ್ನೇ ನೋಡ್ತಾ ಇರೋ ಥರ ಕಾಣಿಸುತ್ತೆ. ಆಗ ಶಿವು ಯಾರೋ ಡಕಾಯಿತರು ರಾಬರಿ ಮಾಡೋದಕ್ಕೆ ನಮ್ಮನ್ನೇ ಫಾಲೋ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ಅನ್ಕೊಂಡು ಕೈಯಲ್ಲಿದ್ದ ವೀಲ್ ಸ್ಪ್ಯಾನರ್ನ ತಗೊಂಡು ತುಂಬ ಧೈರ್ಯವಾಗಿ ಮರದ ಹಿಂದೆ ನಿಂತಿದ್ದ ಆ ವ್ಯಕ್ತಿಯ ಕಡೆಗೆ ಹೋಗ್ತಾನೆ. ಹತ್ರ ಹೋಗ್ತಾ ಹೋಗ್ತಾ ಆ ಮರದ ಹಿಂದೆ ನಿಂತ್ಕೊಂಡು ನೋಡ್ತಾ ಇರೋದು ಗಂಡಸಲ್ಲ, ಒಬ್ಳು ಹೆಂಗಸು ಅಂತ ಗೊತ್ತಾಗುತ್ತೆ. ಇನ್ನೂ ಹತ್ರ ಹೋಗಿ ನೋಡಿದಾಗ ಸ್ವಲ್ಪ ಹೊತ್ತಿಗೂ ಮುಂಚೆ ಇವರ ಕಾರಿಗೆ ಕೈ ಅಡ್ಡ ಇಟ್ಟು ಲಿಫ್ಟ್ ಕೇಳಿದ ಅದೇ ಹೆಂಗಸು ಅಂತ ಗೊತ್ತಾಗುತ್ತೆ. ಆಗ ಶಿವು ತುಂಬ ಕೋಪದಿಂದ, ಯಾರಮ್ಮ ನೀನು, ಏನ್ ಬೇಕು ನಿನಗೆ, ಯಾಕೆ ಆವಾಗಿಂದ ನಮ್ಮನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದೀಯಾ, ಯಾಕೆ ಅಲ್ಲಿ ಬಚ್ಚಿಟ್ಕೊಂಡಿದ್ಯಾ, ಆಚೆ ಬಾ ಅಂತ ಕರೀತಾನೆ. ಆಗ ಆ ಹೆಂಗಸು ಆ ಮರದ ಮರೆಯಿಂದ ಆಚೆ ಬರ್ತಾಳೆ. ಆದರೆ ಅವಳು ಮನುಷ್ಯರಂತೆ ನಡ್ಕೊಂಡು ಬರ್ತಾ ಇರಲಿಲ್ಲ. ಅದರ ಬದಲಾಗಿ ಗಾಳಿಯಲ್ಲಿ ತೇಲ್ಕೊಂಡು ಬರ್ತಾ ಇದ್ಲು. ಅಷ್ಟೇ ಅಲ್ಲದೆ ಅವಳ ಮುಖ ನೋಡೋದಕ್ಕೆ ತುಂಬ ವಿಕಾರವಾಗಿತ್ತು. ಮತ್ತೆ ಆ ಹೆಂಗಸು ಅರೆ ನಗ್ನ ಸ್ಥಿತಿಯಲ್ಲಿ ಶಿವು ಕಡೆಗೆ ತೇಲಿಕೊಂಡು ಬರ್ತಾ ಇದ್ಲು. ಆ ದೃಶ್ಯವನ್ನ ನೋಡಿ ಶಿವುಗೆ ಏನ್ ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಕೈ ಕಾಲೆಲ್ಲ ನಡುಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಭಯಕ್ಕೆ ಶಿವು ಸಿಕ್ಕಾಪಟ್ಟೆ ಬೆವರ್ತಾ ಇರ್ತಾನೆ. ಜೋರಾಗಿ ಶಿವು ಅಮ್ಮಾ ಅಂತ ಕಿರ್ಚ್ಕೊಳ್ತಾ ಓಡಿ ಬಂದು ಕಾರ್ ಒಳಗೆ ಕೂತ್ಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಕಾರ್ನ ಸ್ಟಾರ್ಟ್ ಮಾಡ್ತಾನೆ. ಈ ರೀತಿ ಶಿವು ತುಂಬ ಫಾಸ್ಟಾಗಿ ಆ ಜಾಗದಿಂದ ಹೊರಟು ಸ್ಪೀಡಾಗಿ ಡ್ರೈವ್ ಮಾಡ್ತಾ ಇರ್ತಾನೆ. ಯಾವುದಕ್ಕೂ ಚೆಕ್ ಮಾಡೋಣ ಅಂತ ಶಿವು ಮಿರರ್ನಲ್ಲಿ ಕಾರ್ ಹಿಂದೆ ಯಾರಾದರೂ ಬರ್ತಾ ಇದ್ದಾರಾ ಅಂತ ನೋಡ್ತಾನೆ. ಆದರೆ ಶಿವುಗೆ ಮಿರರ್ನಲ್ಲಿ ಅವನನ್ನು ಯಾರೂ ಫಾಲೋ ಮಾಡಿಕೊಂಡು ಬರ್ತಾ ಇರೋ ಥರ ಕಾಣಿಸೋದಿಲ್ಲ. ಆದರೆ ಹಿಂದೆ ದೂರದಲ್ಲೇ ಯಾವುದೋ ಒಂದು ತುಂಬ ಉದ್ದನೆಯ ಕೆಂಪು ಆಕೃತಿ ನಿಂತ್ಕೊಂಡಿರೋದನ್ನು ನೋಡ್ತಾನೆ. ಆದರೆ ಶಿವು ಕಾರಲ್ಲಿ ಕುಳಿತಿದ್ದ ಅವರ ತಾಯಿಗೆ ಆಗಲಿ ಅಥವಾ ಅವರ ಅಕ್ಕನಿಗೆ ಆಗಲಿ ನಡೆದ ಯಾವೊಂದು ವಿಷಯವನ್ನ ಹೇಳೋದಿಲ್ಲ. ತುಂಬ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾನೆ. ಈ ರೀತಿ ಶಿವು ಅವತ್ತು ಬೆಳಗ್ಗೆ ಐದು ಗಂಟೆಗೆ ರಾಯಚೂರನ್ನು ರೀಚ್ ಆಗ್ತಾನೆ. ಅಷ್ಟೊತ್ತಿಗಾಗಲೇ ಅವರ ತಂದೆ ಮತ್ತು ಅವರ ದೊಡ್ಡಕ್ಕ ಮನೆ ಹತ್ತಿರ ಟ್ರಕ್ ನಿಲ್ಲಿಸಿ ಐಟಮ್ಸ್ಗಳನ್ನು ಮನೆ ಒಳಗೆ ಇಳಿಸ್ಕೋತಾ ಇರ್ತಾರೆ. ಈ ಘಟನೆ ನಡೆದಿದ್ದು ಎರಡು ಸಾವಿರದ ಮೂರರಲ್ಲಿ. ಆದರೆ ಇವತ್ತಿಗೂ ಕೂಡ ಶಿವು ಅವರ ಮನೆಯವರಿಗೆ ಅವತ್ತು ರಾತ್ರಿ ಈ ರೀತಿ ಎಲ್ಲ ಆಯಿತು ಅನ್ನೋ ವಿಷಯವನ್ನು ಹೇಳ್ಕೊಂಡಿಲ್ಲ. ಇದು ಬೆಂಗಳೂರು ಟು ರಾಯಚೂರು ಹೈವೇಯಲ್ಲಿ ಶಿವುಗೆ ಆದ real ghost experience. ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಹಾರರ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.